Hi friends, welcome to Tejas kitchen. ಇವತ್ತು ನಾವು ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾದಂತಹ ಹಿತ್ಕಿನ ಬೇಳೆ ಮಸಾಲೆ ಸಾರು ಮಾಡೋದು ನೋಡೋಣ ಫ್ರೆಂಡ್ಸ್. ಇದಕ್ಕೋಸ್ಕರ ಒಂದು ಚಿಕ್ಕ ಕಪ್ಪಷ್ಟು ಹಸಿ ತೆಂಗಿನಕಾಯಿ ಫ್ರೆಶ್ ಆಗಿರೋದು ಹಾಕ್ಕೊಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎಳೆ ಕಡ್ಡಿಗಳ ಸಮೇತ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಹಿತ್ಕಿನ ಬೇಳೆನ ರೆಡಿ ಮಾಡ್ಕೋಬೇಕಾದ್ರೆ ಅದ್ರ ಹೊಟ್ಟು ಏನು ತೆಗಿತೀವಲ್ಲ ಅದನ್ನು ಈಚೆ ಬಿಸಾಕಿದ್ರೆ ಸಾರು ಚೆನ್ನಾಗಿ ರುಚಿಯಾಗಿ ಬರುತ್ತೆ ಅಂತ ಹಳ್ಳಿಗಳಲ್ಲೆಲ್ಲ ಹೇಳ್ತಾರೆ. ಒಂದು ಸತಿ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಒಂದು ಇಂಚಷ್ಟು ಚಕ್ಕೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಶುಂಠಿ ಹಾಕ್ಕೊಳ್ತಿದ್ದೀನಿ. ಒಂದು 3ರಿಂದ 4 ಲವಂಗ ಸೇರಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, 1ರಿಂದ 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಒಂದು ಟೊಮೆಟೊ ಕೂಡ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿ ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಈಗ ನೋಡಿ, ಮಸಾಲೆ ರೆಡಿ ಆಗಿದೆಯಲ್ಲ. ನಾವು ಹಿತ್ಕಿನ ಬೇಳೆ ಏನು ತಗೊಂಡಿದ್ದೀವಿ ಅದಕ್ಕೆ ಹಿತ್ಕಿನ ಬೇಳೆಗೆ ಬರೀ ಬಲ್ತಿರೋ ಬೀಜ ಮಾತ್ರ ತಗೋಬೇಡಿ, ಎಳೆದು ಬಲ್ತಿರೋದು ಎರಡು ಸೇರಿಸಿ ತಗೊಳ್ಳಿ, ಆಗಲೇ ಸಾರು ತುಂಬ ರುಚಿಯಾಗಿರುತ್ತೆ. ಒಂದು 2 ಸ್ಪೂನಷ್ಟು ಮಸಾಲೆನ ಹಿತ್ಕಿನ ಬೇಳೆಯಲ್ಲಿ ಹಾಕಿ ಪಕ್ಕಕ್ಕೆ ಇಟ್ಕೊಬಿಡಿ. ಈಗ ನೀವು ಯಾವ ಪಾತ್ರೆಯಲ್ಲಿ ಸಾರು ಮಾಡ್ತೀರೋ ಅದರಲ್ಲಿ ಒಂದು 4 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಸಿಡಿತಾ ಇದ್ದಂಗೆ ಒಂದು 2 ಏಲಕ್ಕಿ ಸೇರಿಸ್ಕೊಳ್ಳಿ. ನಾವು ಮಸಾಲೆ ರುಬ್ಬೋದಕ್ಕೆ ಏಲಕ್ಕಿ ಸೇರಿಸಿಲ್ಲ, ಆದ್ದರಿಂದ ಇಲ್ಲಿ ಸೇರಿಸ್ತಿದ್ದೀವಿ. ಒಂದು 2 ಕಡ್ಡಿಯಷ್ಟು ಕರಿಬೇವು ಸೊಪ್ಪು, ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕೆಂಪಗಾಗ್ತಾ ಇರಲಿ. ನೋಡಿ, ನಾವು ಆವಾಗಲೇ ಮಸಾಲೆಯಲ್ಲಿ ಟೊಮೆಟೊ ಬಿಟ್ಟಾಕಿದ್ವಲ್ಲ, ಟೊಮೆಟೊ ಹಾಕಿ ರುಬ್ಬಿಟ್ಕೊಳ್ಳೋಣ. ಈಗ ನಾವು ರುಬ್ಬಿರೋಂಥ ಮಸಾಲೆನ ಇದೇ ಈರುಳ್ಳಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು ಸಾರಿ. ಯಾಕಂದರೆ ನಾವು ಹಸಿ ಮಸಾಲೆನ ರುಬ್ಬಿಬಿಟ್ಟು ಸಾರು ಮಾಡ್ತಿದ್ದೀವಿ. ಇದರಷ್ಟು ಚೆನ್ನಾಗಿರೋ ಸಾರು ನೀವು ಯಾವತ್ತೂ ತಿಂದಿರಲ್ಲ ಫ್ರೆಂಡ್ಸ್, ಅಷ್ಟೊಂದು ರುಚಿಯಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ಈಗ ನೋಡಿ, ನಾವು ಹಿತ್ಕಿನ ಬೇಳೆಯಲ್ಲಿ ಸ್ವಲ್ಪ ಮಸಾಲೆ ಹಾಕಿಟ್ಟಿದ್ವಲ್ಲ, ಅದನ್ನು 1ರಿಂದ 2 ನಿಮಿಷ ಚೆನ್ನಾಗಿ ಹಿತ್ಕಿನ ಬೇಳೆಗೆಲ್ಲನೂ ಸೇರೋ ಥರ ಕಲಸ್ಬಿಟ್ಟು ಒಂದೆರಡು ಸಾರಿ ಚೆನ್ನಾಗಿ ತೊಳೆದು ಪಕ್ಕಕ್ಕೆ ಇಟ್ಕೋಬೇಕು. ಈ ಟಿಪ್ಸನ್ನ ಖಂಡಿತ ಯೂಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಸಾರು ಅದ್ಭುತವಾಗಿರುತ್ತೆ. ಈಗ ತೊಳೆದಿರೋಂಥ ಹಿತ್ಕಿನ ಬೇಳೆನ ಇದೇ ಮಸಾಲೆಗೆ ಹಾಕಿ ಒಂದು ಸಾರಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಿಮಗೆ ಯಾವ ತರಕಾರಿ ಇಷ್ಟನೋ ಅದನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಬದನೆಕಾಯಿ ಮತ್ತು ಆಲೂಗಡ್ಡೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ನೀರು ಇವಾಗಲೇ ಹಾಕಬೇಡಿ, ಒಂದು ನಿಮಿಷ ಫ್ರೈ ಆಗಲಿ. ನಾವಿಲ್ಲಿ ತರಕಾರಿಗಳನ್ನೆಲ್ಲ ಹಾಕಿದ್ಮೇಲೆ ನೀರು ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ಮಿಕ್ಸ್ ಮಾಡಿದ್ಮೇಲೆ ಯಾವುದೇ ಬೇಕಾದರೂ ತರಕಾರಿನ ಹಾಕ್ಕೋಬಹುದು. ಹಿತ್ಕಿನ ಬೇಳೆ ರೆಡಿ ಮಾಡಬೇಕಾದ್ರೆ ತುಂಬ ಜನ ಬರೀ ಬಲ್ತೋಗಿರೋದನ್ನು ಮಾತ್ರ ಹಾಕ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಬಲ್ತಿರೋದ್ರ ಜೊತೆ ಸ್ವಲ್ಪ ಎಳೆದು ಕೂಡ ಹಾಕಿದ್ರೆ ಮಾತ್ರನೇ ಹಿತ್ಕಿನ ಬೇಳೆ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ನೋಡಿ, ನಿಮ್ಗೆ ಎಷ್ಟು ಬೇಕೋ ನೀರನ್ನು ಅಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಳಿ. ಹಿತ್ಕಿನ ಬೇಳೆ ಬೇಗ ಬೆಂದೋಗುತ್ತೆ. ಆಲೂಗಡ್ಡೆ ಬೇಯೋಷ್ಟೊತ್ತು ಬೇಯಿಸಿದ್ರೆ ಸಾಕು ಫ್ರೆಂಡ್ಸ್. ಒಂದು ಸತಿ ಚೆಕ್ ಮಾಡ್ಕೊಳ್ಳಿ, ಎಲ್ಲನೂ ತರಕಾರಿ ಚೆನ್ನಾಗಿ ಬೆಂದಿದೆ. ಈಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ನಿಮಗೆ ನಮ್ಮ ರೆಸಿಪೀಸ್ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಸನ್ನು ನೋಡಿ. ನಾವೆಷ್ಟು ಕಷ್ಟಪಟ್ಟು ವಿಡಿಯೋಸ್ ತೆಗಿತೀವಲ್ಲ ಫ್ರೆಂಡ್ಸ್, ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ತುಂಬ ರುಚಿಯಾದಂತಹ ಹಿತ್ಕಿನ ಬೇಳೆ ಸಾರು ರೆಡಿಯಾಗಿದೆ. Thank you so much.